ದೊಡ್ಡ ಹಾವು ಮರೆಯ.
ಇದೇನು ನನ್ನ ಕೈಯಾಗಂತೂ ಹಿಡುಕ ಇಲ್ಲ ಮಾರ್ರೆ. ಇದು ನನ್ನೇ ಎಳ್ಕೊತ್ತೆ ಬ್ರಿಡ್ಜ್ಗಳ. ಒಬ್ಬ ಇಡೀ ರೋಡಿಗಿತ್ತಲ್ಲ ಮಾರ್ರೆ ಇದು.
ಹೌದು ಹೌದು ಯಪ್ಪ್ಯ.
ಓನ್ರಿ ಹೆದರಿಕೆ ಮಾರ್ರೆ ಇದು. ಹೋಗ್ಲಿಕ್ಕೆಲ್ಲ ಇದ್ದದಿದ್ರೆ ಹಿಡಿಲಿಕ್ಕೆ ಐತೆ.
ಹೌದು. ದೊಡ್ಡ ಹಾವು ಮರೆಯ.
ಇದೇನು ನನ್ನ ಕೈಯಾಗಂತೂ ಹಿಡುಕ ಇಲ್ಲ ಮಾರ್ರೆ. ಇದು ನನ್ನೇ ಎಳ್ಕೊತ್ತೆ ಬ್ರಿಡ್ಜ್ಗಳ. ಒಬ್ಬ ಇಡೀ ರೋಡಿಗಿತ್ತಲ್ಲ ಮಾರ್ರೆ ಇದು.
ಹೌದು ಹೌದು ಯಪ್ಪ್ಯ.
ಓನ್ರಿ ಹೆದರಿಕೆ ಮಾರ್ರೆ ಇದು. ಹೋಗ್ಲಿಕ್ಕೆಲ್ಲ ಇದ್ದದಿದ್ರೆ ಹಿಡಿಲಿಕ್ಕೆ ಐತೆ.
ಹೌದು. ದೊಡ್ಡ ಹಾವು ಮರೆಯ.
ಇದೇನು ನನ್ನ ಕೈಯಾಗಂತೂ ಹಿಡುಕ ಇಲ್ಲ ಮಾರ್ರೆ. ಇದು ನನ್ನೇ ಎಳ್ಕೊತ್ತೆ ಬ್ರಿಡ್ಜ್ಗಳ. ಒಬ್ಬ ಇಡೀ ರೋಡಿಗಿತ್ತಲ್ಲ ಮಾರ್ರೆ ಇದು.
ಹೌದು ಹೌದು ಯಪ್ಪ್ಯ.
ಓನ್ರಿ ಹೆದರಿಕೆ ಮಾರ್ರೆ ಇದು.